ಹಾಯ್ ಹಲೋ ಗುಡ್ ಮಾರ್ನಿಂಗ್ ಮಾತಾಡಕ್ಲ. ಸೊ ಇನ್ನಿತ ಬ್ಲಾಗ್ ಕರ್ತಲ ಮುಟೊಂಜಿ ಪೋರಂಡು ಬೈಕ್ ಗೊಂಜಿ ಫಾಗ್ ಲೈಟ್ ಫಿಟ್ ಮಲ್ಪರಂಡು. ಸೊ ವೈಟ್ ಆಕ್ಚುಲಿ ಮುರಣಿ ನಮ್ಮ ಕಳ ಹಾಸನಾಗ ಪೋದ್ ಬರ್ನಾಗಂತೂ ಮಸ್ತ್ ಪ್ರಾಬ್ಲಮ್ ಆಂಡ್. ನಾರ್ಮಲ್ ಎಲ್ ಜಿ ಪಿ ದಕಲ್ನ ಲೈಟ್ ಫಿಟ್ ಮಲ್ತಿತ್ತು ನಾನು ಉಂದು. ಸೊ ಒಂದು ಲೈಟ್ ದಾಲ ಪಂಡ ದಾಲ ತೋಜ್ಜಿ. ಸೊ ಎಬ್ಜದ ಹೆಡ್ ಲೈಟ್ ಅಂತೂ ದಾಲ ತೋಜ್ಜಿ ನಿಂಗ್ಲೆ ಗೊತ್ತುಂಡು. ಸೊ ಘಾಟಿ ಸೆಕ್ಷನ್ ಬರ್ರೆಗಂತೂ ಶಿರಾಡಿಡ್ ಮಸ್ತ್ ಬಂಗಾಂಡ್ ಈ ಲೈಟ್. ಸೊ ಫಾಗ್ ಆಕ್ಚುಲಿ ಬೋಡಾಯಿನಿ ಎಲ್ಲೋ ಲೈಟ್, ಎಲ್ಲೋ ಇಜ್ಜಿಡ ಮಸ್ತ್ ಬಂಗಾಂಡ್ ಮುರಣಿ ಘಾಟಿ ಸೆಕ್ಷನ್ ಅವಲ ಫುಲ್ ಫಾಗ್ ಬರ್ರೆಗ್. ಸೊ ಐಕೋಸ್ಕರ ಒಂಜಿ ಮಿನಿ ಡ್ರೈವ್ the Moto X ದಕಲ್ನ mini drive the fog light actually ಮುರಣಿ ಪತೆ ಇದಂಡು ನಮಕ್ ಒಂಜಿ ಸ್ಪಾನ್ಸರ್ ಬೈದಂಡು ಲೈಟ್. ಸೊ ಆ ಲೈಟ್ ನೀನಿ ನೆಕ್ ಫಿಟ್ ಮಲ್ಪುಗ. ಸೊ ಫಿಟ್ ಮಲ್ಪರೆ ಯಾನ್ ಕಡ್ತಲ ಪೋಡು ದಾಯೆ ಐತ ವೈರಿಂಗ್ ಪೂರ ಎಂಕ್ ಮಲ್ಪರೆ ಆಪುಜಿ ಇಲ್ಲಾಡ್. ತೂಕ ಅವೆನ್ ಫಿಟ್ ಮಲ್ಪುಗ ನಮ. ಸೊ ಆಕ್ಚುಲಿ ಫಾಗ್ ಲೈಟ್ ಪೂರ ಪಾಡ್ನು it's illegal. So ಯಾನ್ಲ ಒತ್ತನ್ಮೆ ಪಾಡ್ರೆ ಗಿಜ್ಜ್ ಎಕ್ಸ್ಟ್ರಾ ಫಾಗ್ ಲೈಟ್ ಪೂರ ಬೈಕ್ಸ್. ಆಂಡ ರೋಡ್ ಪೂರ ಎಡ್ಡೆ ಎತ್ತಂಡ ನಮಕ್ ಒವ್ವೆ ಲೈಟ್ ಅಡಿಷನಲ್ ಲೈಟ್ ಫಿಟ್ ಮಲ್ಪೊಡು ಅಗತ್ಯ ಇಜ್ಜಿ ಬೈಕರ್ಸ್ ನಕ್ಲೆಗ್. ನಿಕ್ಲೆ ಗೊತ್ತುಂಡು ಇತ್ತೆ ಬರ್ಪುನ ಹೆವಿ ಕಾರ್ the ಐತನೆತ್ತ ಪೂರ ಬ್ರೈಟ್ನೆಸ್ ನಮಕ್ ಬೈಕ್ ರೈಡ್ ಮಲ್ಪರೆಗೆ ಆಪುಜಿ. ನಮ್ಮನ ಬೈಕ್ the light ಐತ ಎದುರು ದಾಲ ಹೆಜ್ಜಿ ಚೂರ ತೋಜ್ಜಿ, ನಮಕ್ ಗುಂಡಿ ಗಿಂಡಿ ಪೂರ ಎತ್ತನ ತೋಜ್ಜಿ. ಅವಲ ಸಕಲೇಶ್ಪುರ ಧರ್ಮಸ್ಥಳ ಸಕಲೇಶ್ಪುರದ ಬೊಕ್ಕದ ರೋಡು ನಿಕ್ಲೆ ಗೊತ್ತುಂಡು ಬಾಜಿ ಕಚಡ ರೋಡ್ ಮಾರೆ. ಯಾನ್ ಮುರಣಿ ಪೋದೆನ್ನ ಆಯಿಲ್ ಸೀಲ್ ಪೂರ ರಟು ಪೋತುಂಡು ಬೈಕ್ the suspension ಲ ಪೋತುಂಡು. ಗುಂಡಿ ಅಂತೂ ದಾಲ ತೋಜ್ಜಿ ಪೂರ ಪಾಡೊಂ ಪೋಡಿ ಒಟ್ರಸಿ. ಅಂಚಿತ್ನ ಕಚಡ ರೋಡ್ ಇಪ್ಪನಾಗ ಎಂಕ್ಲೆಗ್ ಈ ಲೈಟ್ ಬೈಕ್ the head light ಒಡೆ ಆವುಂಡು. ಸೊ ಎಡ್ಡೆ ರೋಡ್ ಇತ್ನ ನಮಕ್ ಎಕ್ಸ್ಟ್ರಾ ಫಾಗ್ ಲೈಟ್ ಪೂರ ಫಿಟ್ ಮಲ್ಪೊಡು ಇನ್ಪುನ ಅಗತ್ಯನೇ ದಾದ ಅನ್ಪಾರ್ ಫ್ರೆಂಡ್ಸ್. ಸೊ ಐಕೋಸ್ಕರ ಆಕ್ಚುಲಿ ಲೈಟ್ ಬೋರ್ಡ್ ನಮಕ್ ಐಕೊಂಜಿ ಪದೇ ಇದಂದ್ರೆ ಮೋಟೋ ಎಕ್ಸ್ ತಕನ ಮಿನಿ ಡ್ರೈವ್ ಫಿಟ್ ಮಲ್ಪುಗ ತೂಕ ಎಂಚ ಆಪುಂಡು ಪಂದ್ ಐತ ಬ್ರೈಟ್ನೆಸ್ ಎಂಚ ಉಂಡು ತೂಕ. ಸೊ ನಮ್ಮ ಇತ್ತ ಸೀದಾ ಕಡ್ತಲಾಗ ಪೋಯಿ ಫಿಟ್ ಮಲ್ಪರೆ. ಸೊ ಉಂದೇವ್ ಮೋಟೋ ಎಕ್ಸ್ ದಕಲ್ನ ನೆಕ್ ಸ್ವಿಚ್ ಲ ಬೇತೆ ಅವಡು, ಒಂದು two way switch board Moto X mini drive. So neck ಒಂಜಿ ವರ್ಷ ವ್ಯಾರಂಟಿ ಉಂಡು. ಸೊ ಆನಕ್ಲೆ ಒಂದು ಶಾಪ್ ಗೆತ್ತೊನ್ನಿ ಮಣಿಪಾಲಡ್ ಮಣಿಪಾಲ್ ಆಟೋ ಸೆಂಟರ್ ಗೆತ್ತೊನ್ನಿ. ಸೊ ತೂವೊಲಿ ಉಂದೇವ್ ಎಚ್ ಎಚ್ ದಕಲ್ನ fog light. So net white ಬೊಕ್ಕ ಯೆಲ್ಲೋ ರಡ್ಲ ಉಂಡು. ಐತ ಕಲೆಕ್ಷನ್ ಬಾಕಿದ ಪೂರ ಕೊಡ್ತೇವೆ ಆಕ್ಸೆಸರೀಸ್. ಸೊ ಒಂದೇನಿತ್ತೆ ನಮಕ್ ಫಿಟ್ ಮಲ್ಪೊಡ ಅಂಡ ಸೀದಾ ಕಡ್ತಲ ಪೋಡ ಆಪುಂಡು ಶ್ರೀಕಾಂತ್ ನಡಿ. ಸೊ ಪೋಯಿ ಸೀದಾ ಕಡ್ತಲ ಮುಟ ಪೋದು ಅವೆನ ಒಂಜಿ ಇನ್ಸ್ಟಾಲ್ಮೆಂಟ್ ಮಲ್ಪರೆ ಮಲ್ತೊಂದು ಬರ್ಕ ಫಿಟ್ ಮಲ್ತಾರ್ಕ ಎಂಚ ಉಂಡು ತೂಕ ಬ್ರೈಟ್ನೆಸ್.
ಓ
ಅಲ್ತರ್ದ ಸೀದಾ ಪಿದಡ್ದು ಬರ್ತೀನಿ ಕಡ್ತಲಾಗ್.
ಲ್ಯಾಂಪ್ ಬೇತೆ ಪತಾರೋಡು ಮಾರೆ. ಅವು ಬಾರಿ ಬಂಗ ನೆತ್ತ
ಆಯ್ತಾ?
ಮುಂದಕ್ಕೆ ಲ್ಯಾಂಪ್ ಪೋತುಂಡು ಜಬ್ಬು ಜಬ್ಬು ಬಾಳ್ತ ಗುದ್ದು ಗುದ್ದು ಪೂರ ಅವ್ನು ಮಾಡು.
ಅಂದ ಆಚೆಂಡ ಬೇತೆ ಬಂದಿದ್ದದ
ಹ್ಮ್ ಹ್ಮ್
ಏಪ ಫ್ರೀ ಉಲ್ಲ
ಈ ಎಲ್ಲ ಎಲ್ಲ ಅಪಲ್ಲ.
ಶನಿವಾರ ಶನಿವಾರ ಮಧ್ಯಾಹ್ನ
ಹ್ಞೂ
ಶನಿವಾರ ಬಿಸಿ ಯಾರು
ಕಾಲ್ ಕಾಲ್ ಮತ್ತೆ ಬರ್ತಾರೆ, ಸರಿ ಆಯ್ತು.
ಶನಿವಾರ ನಮ್ಮ ಕಾಲೇಜ್ ಉಂಟದೆಲ್ಲ.
ಪಂಡ
ಅದನ್ನ ಫ್ರೀ ಇಪ್ಪನ್ ಕಮ್ಮಿ.
ಎಪ್ಪೇನು ಅಂಚತ್ತೆ ರಗಳೆ
ಹಾಸನ ಬೋದಿತ್ತ ಬಾರ್ನಾಗ ದಾಲ ತೋಜ ಒಂದು ಲೈಟ್
ಹಾಂ ಹಾಂ
ಅಂಜದ ವಯಸ್ಸಿಲ್ ಪೋತನ ಅಂದತೆ ಜಂಪುಗು.
ಸುಗಬ್ದಾರ ಉಂಡಾ?
ಹಾ ಲೀಕೊಂಡ
ಹಾಂ ಪಕ್ಕ
ಹಾ
ಲೈಟ್ ತುಂಬ ಇವರ ವಾಶ್ ಮಾಡ್ತಿದ್ದೆ ಇದೆ ಮಲ್ದಾರ ಅಂತ ಪಾಡು ಮತ್ತೆ ಶೀಲ.
ಹಾಂ, ವಾಶ್ ಮಲ್ದೆ ಕೋಡೆ. ಹಾಂ
ನಮ್ಮ ಶ್ರೀಕಾಂತ್ ಬಿಸಿ ಇತ್ತಾರೆ ಆಕ್ಚುಲಿ. ಅಂಡ್ ಪೋಕೆ ನಾನು ಪಿಟ್ ಮಲ್ತ್ courier. So full wiring complete change ಮಲ್ತೇರು. ಪಂಡ ದುಂಬುದ ವೈರಿಂಗ್ ಪೂರ ದೇತದ್ ಪೊಸತೆ ವೈರಿಂಗ್ ಮಲ್ತದ್ ಫಿಟ್ ಮಲ್ತ್ ಕೊರಿಯರ್ ರಡ್ಡ್ ಲೈಟ್ಲ. ಸೊ ನೆಟ್ ನಿಕ್ಲೆಗ್ ರೆಡ್ ಲೈಟ್ ಬರ್ಪುಂಡು, ಯೆಲ್ಲೋ ಬೊಕ್ಕ ವೈಟ್, ಅಂಚನೆ ಟೂ ವೇ ಸ್ವಿಚ್ ಲ ಬರ್ಪುಂಡು. ಸೊ ಆಕ್ಚುಲಿ ಹೆವಿ ಬ್ರೈಟ್ನೆಸ್ ಉಂದು. ಬೊಕ್ಕ ನೆಕ್ ಒನ್ ಇಯರ್ ವ್ಯಾರಂಟಿ ಲ ಉಂಡು. ಸೊ ಯಾನ್ ಶಾಪ್ ಗೆತೊನ್ನಿ, ನೆಟ್ ಆನ್ಲೈನ್ ಗೆತೊಂದು ಬರಡಲ ನಿಕ್ಲೆಗ್ ತೌಸಂಡ್ ಫೈವ್ ಹಂಡ್ರೆಡ್ ಮುಟ್ಟ ಆಪುಂಡು. ಸೊ ಶಾಪ್ ಒಂಚೂರು ಎಂಕ್ ಡಿಸ್ಕೌಂಟ್ ಲ ಮಲ್ತೆರ್ ನಮ್ಮ ಮಣಿಪಾಲ್ದ ಆಟೋ ಸೆಂಟರ್ಡ್. ಸೊ ಯಾನ್ ಆಕ್ಚುಲಿ ಆಕ್ಸೆಸರೀಸ್ ಪೂರ ಗೆತೊಂಡ್ರೆ ಎತ್ತಂಡ ಅಲ್ಲಿ ಗೆತ್ತೊನ್ನು ಆಟೋ ಸೆಂಟರ್ಡ್ ಮಣಿಪಾಲಡ್. ಸೊ ತೂವೊಲಿ ನಮ್ಮನ ಲೈಟ್ ಪಿಟ್ ಆಂಡ್. ಸೊ ನನ್ನ ಫಾಗ್ ಬೊಕ್ಕ ರೈನಿ ಸೀಸನ್ ಪೂರ ಟ್ರಾವೆಲ್ ಮಲ್ಪರೆ ಒಂಚೂರು ಈಸಿ ಆಪುಂಡು, ಪಂಡ ಹೆವಿ ಬ್ರೈಟ್ನೆಸ್ ಉಂಡು ಉಂದು.
ಮುಖ ಖಾಲಿ ಲೈಟ್ ಇದೆ ವೈಟ್ ಮಿಕ್ಕಿ ಪಡದೆ.
ಹಾಂ, ತೊಂದರೆ ಎಂಚಲ ಇಪ್ಪಡು ತೊಂದರೆ.
ಇಲ್ಲ ಇಡಲೆ ಇಡಲೆ ಇದು ಇಲ್ಲಿ ಬರಡ ನೀರು ಬನ್ನೋಡು. ಏ ಮಿತ್ತ ವೈಟ್
ಮಿತ್ ಮಿಡ್ಲ್ಗೆ ಮಿಡ್ಲ್ ದಾಲೇಜ್ ಅದು ಮಿತ್ ವೈಟ್ ತಿರ್ತು ಎಲ್ಲೋ.
ಮಿಡ್ಲ್ ದಾಲೇಜ್. ಹಾಂ
ಹ್ಞೂ
ಸೊ ಫೈನಲಿ ನಮ್ಮ ಲೈಟಿಂಗ್ the ಬೇಲೆ ಒಂಜಿ ಫಿನಿಶ್ ಆಂಡ್. ಸೊ ಯಾನ್ ಏನ ಫಿಟ್ ಮಲ್ಪರೆ ಇತ್ತುಂಡಲ ಬೈಕ್ ಆಕ್ಸೆಸರೀಸ್ ಆವಡ್ ಯಾನ್ ಕಡ್ತಲಗ್ ಬರ್ಪುಂಡು ಶ್ರೀಕಾಂತ್ ಎರ್ನಡಿ ಒಂಜಿ ಫಿಟ್ ಮಲ್ತ್
ನಿಜ
ಹಾಂ
ಕೊರಿಯರ್.
ಏನೋ ಅಂತಂದಾರ ಮಾರ್ರೆ.
ದಾಲೇಜ್ ವಿಡಿಯೋ ಚೂರು. ಫೈನಲಿ ನಮ್ಮ ಲೈಟ್ ಪಿಟ್ಟಾಂಡ್ ಲೈಟ್ ಪಿಟ್ಟಾಂಡ್ ಪಾಡ್ಗೆ ಸ್ವಿಚ್ ಎಲ್ಲೋ ಬೊಕ್ಕ ವೈಟ್ ಮಿತ್ ವೈಟ್. ಹ್ಞೂ ಒಂದು ಎಲ್ಲೋ, ಒಂದು ವೈಟ್, ಒಂದು ಎಲ್ಲೋ. ಹ್ಞೂ ನೈಟ್ ಚೆಕ್ ಮಾಡ್ಬೋದು. ಫೋಕಸ್ ಉಂಡಿ ಅಲ್ಲ.
ಇಂಡಿಯಾ ಬ್ಯಾಟ್ರಿ ಹೋಗ್ತದೆ.
ಹ್ಞೂ ಫೋಕಸ್ ಎಡ್ಡೆ ಉಂಟು. ನನ್ನ ಮಂಡೆ ವೆಚ್ಚ ಮಾರೆ ಅಂಚಿ. ಹಾಂ, ನಿಮ್ಮ ಮಂಡೆ ವೆಚ್ಚ ಅಜ್ಜಿ ಫಾಗ್ ಕೈಕ್ ಲೈಟ್ದ. ಅಡ್ಜಸ್ಟ್ ಮಾಡಿ ಪಬ್ಜಿಯಾ ನಾ ಪಬ್ಜಿ ಲಾಯ್ಕಂಡದ ಮಾರೆ ರಜೆ ಕೊರ್ನ್ಯ ಶಾಲೆ ರಜೆ ಕೊರ್ಪ ಮಾರೆ ಆನಿ ಬರ್ಸನೆ ಅಜ್ಜಿ ನಿಕ್ಲೆ ಫುಲ್ಲು ಜಾಲಿ.
ಅಂದ.
ಸೊ ಆಂಡ್ ಲೈಟ್ ಒಂಜಿ ಪಿಟ್ಟಾಂಡ್ ಒಬ್ಬ ಸಾಕು ಬಿರಿಯಣ್ ಮಾರೆ ಕಾಂಡೆ ಪೋತ ಇತ್ತೆ ಬರ್ತೀನಿ. ಸೊ ಆತ ಈ ಬ್ಲಾಗ್ ನೆಕ್ಸ್ಟ್ ಒಂದು ಎಡ್ಡೆ ಬ್ಲಾಗ್ ಸಿಕ್ಕ ಅದ ಮುಟ್ಟ ಮಾತಾಡಗ್ಲ. ಟಾಟಾ, ಬಾಯ್ ಬಾಯ್.